ಪುರದ ವಾಸ ಶ್ರೀ ಗುರುವೇ ಮಾರುತೇಶ.
ಅವತಾರ ಭಗವಾನನಿ, ಮುತ್ತಿನಾರುತಿ ಬೆಳಗುವೆನಾ, ಬಾಳು ಬೆಳಗಿಸು ಬಾ ದೇವನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನಿ, ಮುತ್ತಿನಾರುತಿ ಬೆಳಗುವೆನಾ, ಬಾಳು ಬೆಳಗಿಸು ಬಾ ದೇವನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನಿ. ಈ ಜಗದೊಡೆಯಲಿ ನಿತ್ಯ ಪೂಜಿಸುವೆನಾ, ವರ ಕೇಳೋ ಪ್ರಭು ವರ ಬೇಡುವೆನಾ. ಆ ಓ ಈ ಜಗದೊಡೆಯಲಿ ನಿತ್ಯ ಪೂಜಿಸುವೆನಾ, ವರ ಕೇಳೋ ಪ್ರಭು ವರ ಬೇಡುವೆನಾ. ಹತ್ತು ಅವತಾರ ಭಗವಾನನಿ, ಮುತ್ತಿನಾರುತಿ ಬೆಳಗುವೆನಾ, ಬಾಳು ಬೆಳಗಿಸು ಬಾ ದೇವನೇ, ಭಕ್ತರನುದ್ಧರಿಸು ಪರಮಾತ್ಮನೇ. ಹತ್ತು ಅವತಾರ ಭಗವಾನನಿ. ಈ ಜಗದೊಡೆಯಲಿ ನಿತ್ಯ ಪೂಜಿಸುವೆನಾ, ವರ ಕೇಳೋ ಪ್ರಭು ವರ ಬೇಡುವೆನಾ. ಆ ಓ ಈ ಜಗದೊಡೆಯಲಿ ನಿತ್ಯ ಪೂಜಿಸುವೆನಾ, ವರ ಕೇಳೋ ಪ್ರಭು ವರ ಬೇಡುವೆನಾ. ಹತ್ತು ಅವತಾರ ಭಗವಾನನಿ, ಮುತ್ತಿನಾರುತಿ ಬೆಳಗುವೆನಾ, ಬಾಳು ಬೆಳಗಿಸು ಬಾ ದೇವನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ, ಭಕ್ತರ.
ಉದ್ಧರಿಸೋ ಪರಮಾತ್ಮನೇ, ಭಕ್ತರನ್ನು ಉದ್ಧರಿಸೋ ಪರಮಾತ್ಮನೇ.
ಅಮ್ಮ ಅಮ್ಮ, ಇನ್ನು ಏನು ಮಾಡ್ತೀರ? ಮನೆಯಲ್ಲಿ ಶಾಲೆಗೆ ಲೇಟಾಯಿತು, ಬೇಗ ಬಾರಮ್ಮ. ನಮ್ಮ ಟೀಚರ್ ತುಂಬ ಸ್ಟ್ರಿಕ್ ಇದ್ದಾರೆ, ವೇಳೆಗೆ ಸರಿಯಾಗಿ ಹೋಗಬೇಕು.
ಅಬ್ಬಬ್ಬಬ್ಬ, ಏನ್ ಅವಸರ ಮಾಡ್ತೀಯಾ? ನಿಮ್ ಟೀಚರ್ ಏನು ವೇಳೆಗೆ ಸರಿಯಾಗೇ ಬರ್ತಾರೆ.
ಅಮ್ಮ, ನನಗೆ ಇವತ್ತು ಸ್ಪೆಷಲ್ ಕ್ಲಾಸ್ ಇದೆ, ಅದಕ್ಕೆ ಅಮ್ಮ ನನಗೆ ಇವತ್ತು ಸ್ಪೆಷಲ್ ಕ್ಲಾಸ್ ಇದೆ, ಅದಕ್ಕೆ ಬೇಗ ಹೋಗಬೇಕು. ಇಂದಿನ ಈ ಸಮಾಜದಲ್ಲಿ ನಾನು ಮುಂದೆ ಬರಬೇಕು ಅಮ್ಮ.
ಪ್ರಶಾಂತ್, ನೀನು ದೊಡ್ಡವನಾದ್ಮೇಲೆ ನನ್ನನ್ನ ಚೆನ್ನಾಗಿ ನೋಡ್ಕೊಳ್ತೀಯ ತಾನೇ?
ಅಮ್ಮ, ನನಗೆ ನಿನ್ನನ್ನು ಬಿಟ್ಟರೆ ಯಾರಮ್ಮ ಇದ್ದಾರೆ? ನೀನೇ ಸರ್ವಸ್ವ, ತಂದೆ ಎಂದರು ನೀನೇ, ತಾಯಿ ಎಂದರು ನೀನೇ, ನನಗೆ ದಾರಿ ತೋರಿಸುವ ಗುರುವೇ ನೀನು.
ನನ್ನ ಮುದ್ದು ಕಂದ, ನಿನ್ನ ಮಾತಿಗೆ ಏನೆಂದು ಉತ್ತರ ಕೊಡ್ಲು?
ಅಮ್ಮ, ಟಾಟಾ ನೈನ್.
ಅಮ್ಮ ಊರಿನೇ ಅಂದರು ನೀ ನನ್ನ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ ಅಕರೆ ಸಕ್ಕರೆ ತಾರೆ ಮಕ್ಕಳ ಬಾಳಿಗೆ ಮಕ್ಕಳ ಬಾಳಿಗೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ ಅಕ್ಕರೆ ಸಕ್ಕರೆ ತಾರೆ ಮಕ್ಕಳ ಬಾಳಿಗೆ ಮಕ್ಕಳ ಬಾಯಿಗೆ. ಭೂಮಿಗೂ ಜಾಗಕ್ಕೂ ಭೂಮಿಯೊಬ್ಬಳು, ಜ್ಞಾನಕ್ಕೂ ಜ್ಞಾನಕ್ಕೂ ಬಾಯಿಗೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ ಅಕ್ಕರೆ ಸಕ್ಕರೆ ತಾರೆ ಮಕ್ಕಳ ಬಾಯಿಗೆ ಮಕ್ಕಳ ಬಾಯಿಗೆ.
ಈ ಜಗವೇ ಊರಿನಿ ಎಂದರು ನಾನಿನ್ನ ದೇವರು, ತಾಯಿಗೂ ನೀರಿ ಆಸೆಗೆ ಮೀರಿ ಸಾಧಿಸುವ ಪ್ರೀತಿಸುವ ಜಗವೇ ಮುಕ್ಕೋಟಿ ದೇವರು ನೀ ನನ್ನ ದೇವರು. ತಾಯಿಗೂ ಮಾನಗೂ ರಾಣಿ ಜೊಂಬಳು ಗಾನಗೂ ಗಾನಗೂ ಮಾಯಿ ಪ್ರೀತಿಗೆ ಅಮ್ಮಯ್ಯ ಅಮ್ಮಯ್ಯ ಬಾರೆ ಅಕ್ಕರ ಸಕ್ಕರೆ ತಾರೆ ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಲಲ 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 ಲಲ.
ಅಮ್ಮ ಅಮ್ಮ ನಾ ಇನ್ನು ಹೋಗಿ ಬರ್ತೀನಿ, ಟಾಟಾ.
ಟಾಟಾ ಮಗ್ನೇ,
ಅಮ್ಮ ನಾ ಇನ್ನು ಹೋಗಿ ಬರ್ತೀನಿ, ಟಾಟಾ.
ಟಾಟಾ. ಅಬ್ಬಾ, ನಾಳೆ ನನ್ನ ಮಗ ದೊಡ್ಡವನಾದ್ಮೇಲೆ ಅವನನ್ನ ಚೆನ್ನಾಗಿ ಓದಿಸ್ಬೇಕು, ದೊಡ್ಡ ಅಧಿಕಾರಿಯನ್ನಾಗಿ ಮಾಡ್ಬೇಕೆನ್ನೋದೇ ನನ್ನ ಆಸೆ.
ಹೋ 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 ಹೇ ಹೇ ಹೇ. ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನಾನು ಕೆಂಚನಲ್ಲೂ ಕೆಂಚ ಕಣಲು. Hey to come today, I'm so happy. Hey to come tomorrow. To Ravana Ravana.
ಬಹಳ ದಿನದಿಂದ ಈ ನೀಲಾರಮಣವನ್ನು ಸ್ವೀಕರಿಸಬೇಕೆಂದುಕೊಂಡಿದ್ದೆ. ಇವತ್ತು ಈ ಸುಂದರವಾದ ಸಮಯ ಕೂಡಿ ಬಂದಿದೆ. ಇವತ್ತು ಈ ಭೂಮಿ ಸೀಳಿ ಹೋದರೂ ಸರಿ, ಇಲ್ಲ ಈ ಗಾಳಿ ನಿಂತು ಹೋದರೂ ಸರಿ, ಈ ನೀಲಾರಮಣವನ್ನು ಅವಳ ಮೈಸುಕವಳು ಹೀರದೆ ಬಿಡವಳಲ್ಲ ಈ ಕಿರಾತಕ ರಾಮಬಹದ್ದೂರ್. ನೀಲ, ನೀಲ, ಈ ನಿನ್ನ ಹಾಳು ಅರಮನೆಯಲ್ಲಿ ಏನು ಮಾಡುತ್ತಿರುವೆ? ಹೊರಗೆ ಬಂದು ನೋಡು, ಈ ನಿನ್ನ ರಾವ್ ಬಹದ್ದೂರ್ ಬಂದಿದ್ದಾನೆ.
ಯಾರು? ಓಹೋ, ನೀನಾ? ನೀನೇಕೆ ಇಲ್ಲಿಗೆ ಬಂದೆ? ಈ ನನ್ನ ಮನೆಗೆ ಬರಲು ಕಾರಣ?
ಕಾರಣ ಈ ನಿನ್ನ ಮನೆಗೆ ಬರಲು ಕಾರಣ ಈ ನಿನ್ನ ಮೈ ಸುಖದೊಂದಿಗೆ ಚೆಲ್ಲಾಟ ಆಡಬೇಕೆನ್ನುವ ನನ್ನ ಆಸೆ.
ನೀಚ!
ಈ ನನ್ನ ಆಸೆಗೆ ಧಕ್ಕೆಯನ್ನು ತರಬೇಡ ನೀನು, ತರಬೇಡ.
ಏ ನೀಚ, ಈ ನಿನ್ನ ಆಸೆಗೆ ಬೆಂಕಿ ಹಚ್ಚಬೇಕು.
ನೀನು ನನ್ನ ಆಸೆಗೆ ಬೆಂಕಿ ಹಚ್ಚಿದರೆ ಇದೇ ರಾತ್ರಿಯಲ್ಲಿ ಈ ನಿನ್ನ ಮೈ ಸುಖದ ಚೆಲ್ಲಾಟ ಮಾಡಿದಾಗಲೇ ಬರುವುದು ಆ ನಿನ್ನ ಮೈ ಬೆವರಿಂದ ಆರಿಸಿಕೊಳ್ಳುವೆ ಈ ಕಿರಾತಕ ರಾಮಬಹದ್ದೂರನ ಬೆಂಕಿಯ ಜ್ವಾಲೆ.
ನೋಡಿ ಶ್ರೀಮಂತರೆ, ನೀವು ತಿಳಿದವರು, ಬಲ್ಲವರು, ತಿಳಿದು ತಿಳಿದು ಈ ಒಂಟಿ ಅಬಲಿಯ ಮೇಲೆ ನೀವು ಈ ರೀತಿ ನಡೆದುಕೊಳ್ಳುವುದು ಸರಿಯಲ್ಲ. ಅಷ್ಟೇ ಅಲ್ಲ, ನಾನು ಗಂಡ ಸತ್ತ ವಿಧವೆ, ನನಗೆ ಹನ್ನೆರಡು ವರ್ಷದ ಮಗನಿದ್ದಾನೆ. ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನನ್ನು ಬಿಟ್ಬಿಡಿ.
ನಹಿ ಪೊರಿ ನಹಿ, ಈ ನಿನ್ನ ಹಳೆ ಸಿನಿಮಾ ಡೈಲಾಗ್ಗೆ ಬೇಡವೇ ಬೇಡ. ಈಗಿನ ಕಲಿಯುಗದ ಪಠ್ಯ ಹುಡುಗರ ಚಾಟ ಇದು. ಈಗಿನ ಕಲಿ ಹುಡುಗರ ಆಸೆಗೆ ತಕ್ಕಂತೆ ಹೇಳಿದರೆ ಸಂತೋಷದಿಂದ ಕುಪ್ಪಳಿಸಬಲ್ಲೆ.
ನೀಚ, ಎಷ್ಟ್ ಹೇಳಿದ್ರು ಕೇಳ್ತಿಲ್ವಲ್ಲ? ನೀನೇನಾದ್ರೂ ನನ್ನ ಮೈ ಮುಟ್ಟಿದ್ರೆ ಚಪ್ಪಲಿಯ ಸರ ಮಾಡಿ ನಿನ್ನ ಕೊರಳಲ್ಲಿ ಕಟ್ತೀನಿ, ಎಚ್ಚರ!
ಲೇ ಸೊಕ್ಕಿನ ಹೆಣ್ಣೆ, ನೀನು ನನಗೆ ಎಚ್ಚರ ಹೇಳುವೆ ಹುಚ್ಚ ಮುಂಡೆ ಹೆಣ್ಣೆ. ನೀನು ನನಗೆ ಚಪ್ಪಲ್ ಸರ ಮಾಡುವ ಅಷ್ಟರಲ್ಲಿ ನಾನೇನು ಮಣ್ಣು ಮುಕ್ಕಿದ ಹಾವಿನ ತರ ಅಂತಲ್ಲ, ಎಡೆ ಎತ್ತಿದ ಘಟ ಸರ್ಪದಂತೆ ನಿನ್ನ ಶೀಲವನ್ನು ಕೊಕ್ಕಿ ಕೊಕ್ಕಿ ಆ ನಿನ್ನ ಶೀಲದ ಬಡಿಕೆಯ ಜೊತೆಗೆ ಚೆಲ್ಲಾಟ ಮಾಡದಿದ್ದರೆ ನನ್ನ ಹೆಸರು ವೀರ ಬಹದ್ದೂರನೇ ಅಲ್ಲ. ಬಾರಲೇ ಬಾ. ವರೇವಾ ಲಡ್ಕಿ, ಜೇನಿನ ತುಪ್ಪದಂತೆ ಸಿಹಿ ಈ ನಿನ್ನ ಮೈಸುಖವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಒಂದು ವೇಳೆ ಈ ಊರಿನಲ್ಲಿ ನೀನು ತಲೆ ಎತ್ತಿ ಬದುಕಬೇಕಾದ್ರೆ ನೀನೇ ಏನಾದರೂ ಮಾಡಿಕೊಂಡು ಸಾಯಲು ಸಿದ್ಧಳಾಗು. ಇಲ್ಲ ಅಂದ್ರೆ ನಾನೇ ಬೇಕಾದ್ರೂ ಒಂದು ಔಷಧಿ ಬಾಟಲ್ ಕೊಡಬಹುದು. ನೀಲಾ, ನಾನಿನ್ನು ಹೋಗಿ ಬರುತ್ತೇನೆ ನೀಲಾ, ಗುಡ್ ಬೈ.
ಇವ ಇವರು ನಮ್ಮೂರಿನಲ್ಲಿ ಶ್ರೀಮಂತರು ನಮ್ಮ ಮನೆಗೆ ಬರಲು ಕಾರಣ.
ಅಮ್ಮ, ಏನು ಮಾಡಿಕೊಂಡೆ? ಏನಿದು ಬಾಯಲ್ಲಿ ರಕ್ತ? ಏನು ಮಾಡಿಕೊಂಡೆ ಹೇಳಮ್ಮ, ಹೇಳು.
ಮಗು ಪ್ರಶಾಂತ್, ನನಗೊಂದು ಮಾತು ನಡೆಸ್ಕೊಡ್ತೀಯ ಕಂದ?
ಏನು ಹೇಳಮ್ಮ? ಆ ನಿನ್ನ ಮಾತು ನಿನ್ನ ಮಗನಾಗಿ ನಾನು ನಡೆಸಿಕೊಡುತ್ತೇನೆ.
ನಾನೀಗ ಶೀಲ ಮಾನವನ್ನ ಕಳೆದುಕೊಂಡ ಹೆಣ್ಣು. ಈ ನನ್ನ ಸ್ಥಿತಿಗೆ ಕಾರಣನಾದ ಆ ಶ್ರೀಮಂತ ರಾವ್ ಬಹದ್ದೂರ್ನನ್ನ ಕೊಲೆ ಮಾಡ್ತೀನಿ ಅಂತ ನನಗೆ ಮಾತು ಕೊಡು ಕಂದ.
ಅಮ್ಮ, ನಿನ್ನ ಮೇಲೆ ಹಾನಿ ಮಾಡಿ ಹೇಳುತ್ತೇನೆ, ಆ ರಾಯ್ ಬಹದ್ದೂರನ್ನು ಕೊಂದು ಅವನ ಇಡೀ ಆಸ್ತಿಗೆ ನಾನೇ ವಾರಸುದಾರ ಆಗುತ್ತೇನೆ. ಅಮ್ಮ, ಈ ಮಾತು ಸತ್ಯ ಸತ್ಯ.
ಸಂತೋಷ ಮಗು, ಸಂತೋಷ. ನಾನೀಗ ನಾನೀಗ ವಿಷವನ್ನ ಕುಡಿದಿದ್ದೇನೆ ಕಂದ. ಮಗು.
ಅಮ್ಮ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಗರು, ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಗರು. ಬೇಗೆನಿಸಿ ಬಂದು ಬಳಗವ.
ತಾಯಿ ಲಕ್ಷ್ಮೀದೇವಿ, ಇವತ್ತು ನಿನ್ನ ಜಾತ್ರೋತ್ಸವ ದಿನ. ಮೇಲಾಗಿ ರೈತರೆಲ್ಲ ಹೊಸ ಬಟ್ಟೆಯನ್ನು ಧರಿಸಿಕೊಂಡು ಇವತ್ತು ನಿನ್ನ ಜಾತ್ರೆ ಮಾಡ್ತಾರೆ. ಆದ್ರೆ ನನ್ನ ಗಂಡ ಹಾಗೂ ಮಾವನವರು ಎಲ್ಲಿ ಹೋಗಿದ್ದಾರೆ ಏನು? ಅವರಂತೂ ಹುಡುಕಾಡಿ ನನಗೆ ತುಂಬಾನೇ ಸುಸ್ತಾಯ್ತು. ಓಹೋ, ನಮ್ಮ ಯಜಮಾನ್ರು ಇತ್ತ ಕಡೆನೇ ಬರ್ತಾ ಇದ್ದಾರೆ. ಬರ್ಲಿ ಬರ್ಲಿ.
ಏನು ರಾಜೇಶ್ವರಿ, ಆ ಮಾರುತಿ ಹತ್ರ ಏನೆಂದು ಬೇಡಿಕೊಂಡೆ?
ಬರ್ಬೇಕು ಬರ್ಬೇಕು ನಮ್ಮ ಯಜಮಾನ್ರು ಅಂದ್ರೆ ನನ್ನ ಪತಿ ದೇವರು. ಏನಿಲ್ಲ ರೀ, ಆ ತಾಯಿಯಲ್ಲಿ ನಮ್ಮೆಲ್ಲರನ್ನು ಚೆನ್ನಾಗಿಡು ಅಂತ ಬೇಡಿಕೊಂಡೆ ಅಷ್ಟೇ.
ಏನಮ್ಮವರು ಅಷ್ಟೊಂದು ಹೊಗಳ್ತಿದ್ರಲ್ಲ, ಏನಾದರೂ ವಿಷಯ?
ಸ್ವಾಮಿ, ಇವತ್ತು ಆ ಲಕ್ಷ್ಮೀ ದೇವಿಯ ಜಾತ್ರೋತ್ಸವ ದಿನ. ಅಷ್ಟೇ ಅಲ್ಲ, ರೈತರು ಹೊಸ ಬಟ್ಟೆಯನ್ನು ಧರಿಸಿಕೊಂಡು ಆ ದೇವಿಯ ಜಾತ್ರೆ ಮಾಡ್ತಾರೆ. ಅಷ್ಟೇ ಅಲ್ಲ ರೀ, ಇನ್ನೊಂದಿದೆ. ಇವತ್ತು ನಮ್ಮ ಮದುವೆ ಆದ ದಿನ. ಅದಕ್ಕೆ ಆ ತಾಯಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ. ಹಾಗೆ ನನಗೂ ಕೂಡ ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿ ಭವ, ನೂರು ವರ್ಷ ಮುತ್ತೈದೆಯಾಗಿ ಚೆನ್ನಾಗಿ ಬಾಳು ರಾಜೇಶ್ವರಿ. ರಾಜೇಶ್ವರಿ, ಈ ಹತ್ತೂರಿನ ರೈತರೆಲ್ಲ ಸೇರಿಕೊಂಡು ಆ ಹತ್ತೂರಿನ ದೊರೆ ಎನಿಸಿಕೊಂಡ ಸೊಕ್ಕಿನಿಂದ ಮೇರುತ್ತಿದ್ದಾನಲ್ಲ ಆ ಶ್ರೀಮಂತ ಗೌಡ, ಅವನು ಹೇಳಿದಾಗೆ ಕೇಳಿಕೊಂಡು ಅವನ ಕಡೆ ಸಾಲವನ್ನು ತೆಗೆದುಕೊಂಡು ಆ ಸಾಲವನ್ನು ತೀರಿಸಲಾಗದೆ ಬಡವರ ಆಸ್ತಿಯನ್ನು ಅವನ ಹೆಸರಿಗೆ ಬರೆದುಕೊಂಡಿದ್ದಾನೆ. ಆದರೆ ಈ ನಮ್ಮ ಬಡ ರೈತರಿಗೆ ಯಾವಾಗ ಬುದ್ಧಿ ಕೊಡುತ್ತಾನೋ ಆ ಮಾರುತೇಶ್ವರ ಮತ್ತು ಬೀರಲಿಂಗೇಶ್ವರನಿಗೆ ಗೊತ್ತು. ಹಾ ರಾಜೇಶ್ವರಿ, ನನ್ನ ಅಣ್ಣ ಎಲ್ಲಿಗೆ ಹೋಗಿದ್ದಾನೆ?
ಏನಿಲ್ಲ, ಮಾವನವರು ಜಾತ್ರೆ ಮಾಡೋದಕ್ಕೆ ಅಂತ ಹೋಗಿರ್ಬೇಕೇನೋ. ಸ್ವಾಮಿ ನೋಡಿ, ದೇವರಂತ ಗಂಡ, ತಂದೆ ಅಂತ ಮಾವನವರು, ಮಗನಂತ ಮೈದು ನಾನು ಪಡಿಬೇಕಾದ್ರೆ ನಿಜವಾಗ್ಲೂ ನಾನು ಕೂಡ ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕು ಅಂತ ಕಾಣುತ್ತೆ.
ಇಲ್ಲ ರಾಜೇಶ್ವರಿ, ನಿಜವಾಗಲೂ ನಾವು ಪುಣ್ಯವಂತರು. ಏಕೆಂದರೆ ನನ್ನ ಅಣ್ಣನಿಗೆ ಮಗಳ ಸ್ಥಾನ ಕೊಟ್ಟಿದೀಯಾ, ನನ್ನ ತಮ್ಮನಿಗೆ ತಾಯಿಯ ಸ್ಥಾನ ಕೊಟ್ಟಿದೀಯಾ, ಈ ನಿನ್ನ ಪತಿ ದೇವರಿಗೆ ಸೀತಾಮಾತೆ ತರ ಹೆಂಡತಿಯ ಸ್ಥಾನ ಕೊಟ್ಟಿದೀಯಾ. ನಿಜವಾಗಲೂ ನಾವು ಪುಣ್ಯವಂತರು ರಾಜೇಶ್ವರಿ, ನಾವು ಪುಣ್ಯವಂತರು.
ಏನ್ ಯಜಮಾನ್ರು ಹೀಗೆ ಮಾತನಾಡ್ತಾ ನಿಲ್ತ್ರೋ ಅಥವಾ ಊಟಕ್ಕಾದ್ರೂ ಬರ್ತೀರೋ?
ರಾಜೇಶ್ವರಿ, ಊಟದಕ್ಕಿಂತ ಮೊದಲು ಈ ನಿನ್ನ ಅಮರವಾದ ಕೋಗಿಲೆ ಕಂಠದಿಂದ ಒಂದು ಹಾಡನ್ನು ಕೇಳುವ ಆಸೆಯಾಗಿದೆ. ಒಂದು ಹಾಡನ್ನು ಹಾಡಬಾರೆ ನನ್ನ ಕನಸಿನ ರಾಣಿಯಾಗಿ.
ಆಗ್ಲಿ, ನಿಮ್ಮ ಆಸೆಂತೆ ಹಾಡಿಕೊಣುವೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾಸಿಗೆ. ಆಹಾ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ಆ, ಆ, ಆ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಏ. ಆಸೆಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಹೊನಲನೆ ರಾತ್ರಿ. ಆ, ಆ, ಆ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಏ, ಹೇ, ಹೇ.
La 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 la, hey.
ಅಣ್ಣ, ಈಗ ಬಂದಿಯಣ್ಣ?
ಹೌದಪ್ಪ ತಮ್ಮ, ಈಗ ಬನ್ನಿ ನೋಡಪ್ಪ. ಅಲ್ಲೋ ತಮ್ಮ, ನಿನ್ನೆ ನೀನು ತುಳಸಿಗೇರಿ ಕುಸ್ತಿಗೆ ಹೋಗಿದ್ದಲ್ಲ, ಅಲ್ಲಿ ನಿನಗೇನು ತೊಂದರೆ ಆಗಿಲ್ಲ ತಾನೇ?
ಅಣ್ಣ, ಈ ನನ್ನ ತಮ್ಮ ಸಾಧಾರಣ ಅಲ್ಲಣ್ಣ. ಬಂಡಕೋರರಿಗೆ ನಾನು ಬೇರುಂಡ ಈ ಭಾರತ ವೀರ ಪರಶುರಾಮ. ಅಣ್ಣ, ಆ ಕುಸ್ತಿ ಪಂದ್ಯಾವಳಿಯಲ್ಲಿ ಗೆದ್ದು ಹತ್ತೂರಿನ ಸರದಾರ ನಡೆಸಿಕೊಂಡು ಬಂದಿದ್ದೇನಣ್ಣ. ಅಷ್ಟೇ ಯಾಕಣ್ಣ, ಈ ಹತ್ತೂರಿನ ರೈತರೆಲ್ಲ ಸೇರಿಕೊಂಡು ನನ್ನನ್ನು ಅವರ ಒಡೆಯನಾಗಿ ಮಾಡಿಕೊಂಡಿದ್ದಾರಣ್ಣ.
ತಮ್ಮ, ತುಂಬಾ ಸಂತೋಷಪ್ಪ, ತುಂಬಾ ಸಂತೋಷ. ಈ ಸಂಸಿ ಊರಾಗ ನಿಮ್ಮ ಅಣ್ಣನ ಹೆಸರು ತಂದು ನೋಡಪ್ಪ ತಮ್ಮ, ಹೆಸರು ತಂದೆ. ಎಂದ ನಾವು ಸರಿಯಾರ ಮನ್ಯಾನ ಎಮ್ಮೆ ಹೋದ ಮಸಾರ ಕಟ್ಟಿ ಹಾಲು ಕುಡಿಯಾಕತ್ತಿದ್ ನೋಡು, ಅಂದಿನಿಂದ ಹಿಡಿದು ಇಂದಿನವರೆಗೂ ಈ ಸುತ್ತ ಹತ್ತು ಹಳ್ಳಿ ಕುಸ್ತಿ ಕಣದಾಗ ಸಟ್ ಹೊಡೆದ ಬರ್ತೀವೋ ತಮ್ಮ, ಸಟ್ ಹೊಡೆದ ಬರ್ತೀಯ. ನಿನ್ನೆ ಕುಸ್ತಿ ಕಣಾರನ್ ಹಗರ ಬಗರ ತಿಳಿದೆ ಅಲ್ಲಿ. ಕರ್ನಾಟಕ ಮಹಾರಾಷ್ಟ್ರದ ಜೈಬೇರಿ ಹೊಡೆದಿದ್ದ ಅತಾಲಟಿ ಪೈಲ್ವಾನ, ಅಂತ ಪೈಲ್ವಾನನ ಒಂದ ಕಟ್ಟಕ ಮಣ್ಣು ಮುಕ್ಷಿ ಅಂದ್ರ ಇದೇನು ಸಾದಾ ತಗದ ಅಂತ ತಿಳಿದೆ ಇಲ್ಲಿ ತಮ್ಮ, ಸಾದಾ ತಗದ ಹೇಳಿ ಕೇಳಿ ಅಣವಾಲ್ ಮಾಯಾ ಪುತ್ಯಾನ ಮುಕ್ಕಳ ಕೆಟ್ಟಿಸ್ ಗುಟ್ಟ ಹೊಡೆದಂಗ ಆತ್ ನೋಡ್ಲಿ ತಮ್ಮ, ಕೆಟ್ಟಿಸ್ ಗುಟ್ಟ ಹೊಡೆದಂಗ ಆತ್ ನೋಡ. ಮುದಕಣ್ಣಾರ ಮಣಿತನದಾಗ ಇನ್ನೂ ಗಂಡಸೂರು ಬಿರ್ಸ್ ಬಾಳದಾರತ್ತ ಅವನ ಮಕ್ಕಳಿಗೆ ಅಟ್ಟಾಲು ಮುಂದ್ ಹುಟ್ಟು ಮೊಮ್ಮಕ್ಕಳಿಗೆ ಸಹಿತ ಹೇಳ್ಕೊತ ಹೋಗ್ಬೇಕು. ಹಂಗ ಮಾಡಿದ್ ನೋಡು ತಮ್ಮ, ಇದೊಂದು ದಗದ ಹಂಗ ಮಾಡಿದೆ. ಇರ್ಲಿ ತಮ್ಮ, ನನಗ ಒಂದ್ ಅಂಜಿಕು, ಆ ಗೌಡಗ ನಮಗ ಮೊದಲಿನಿಂದಲೂ ತಿಂಡಿ ಅದಾವ, ಅಂತಾದ್ರಾಗ ನೀನು ಇಂಥ ಕೆಲಸ ಮಾಡಾಕತ್ತಿ ಅಂದ್ರ ಅವ ನಿನಗೇನಾದ್ರೂ ಮಾಡಿಗಿಡ್ಯಾನಂತ ನನಗ ಭಯ ಆಗ್ತತ್ತೋ ತಮ್ಮ, ಭಯ.
ಭಯ ಯಾಕಣ್ಣ? ಹೆಂಡ ಹುಲಿಗಳ ಮೇಲೆ ಗಂಡುಗಲಿ ಸಿಂಹ ನಾನಿರುವಾಗ ನಿನಗೇಕೆ ಭಯ ಹೋಗುತ್ತದೆ ಅಣ್ಣ? ಆ ಹತ್ತೂರಿನ ದೊರೆ ಎನಿಸಿಕೊಂಡ ಆ ಶ್ರೀಮಂತ ರಾಬಾದೂರ್ ಅವನನ್ನು ಎತ್ತರ ಹೀರುವರೆಗೂ ನನಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ.
ತಮ್ಮ ಪರಶುರಾಮ, ಈಗ ನೀನು ಹತ್ತೂರಿನ ಸರ್ದಾರ ಆಗಿದೀಯ. ಅಷ್ಟೇ ಅಲ್ಲೋ, ನಾನೇ ಈ ಹತ್ತೂರಿನ ದೊರೆ ಎಂದು ಸೊಕ್ಕಿನಿಂದ ಎದೆ ಒಪ್ಪಿಸಿ ಮೆರೆಯುತ್ತಿರುವ ಆ ಸೊಕ್ಕಿನ ಗೌಡನ ದರ್ಪವನ್ನು ಮುರಿದು ನೀನೇ ಈ ಹತ್ತೂರಿನ ದೊರೆಯಾಗಬೇಕು, ನೀನೇ ಈ ಹತ್ತೂರನ್ನು ಆಳಬೇಕು ಎನ್ನುವ ಎನ್ನುವುದೇ ಈ ನಿನ್ನ ಅಣ್ಣನ ಆಸೆಯಪ್ಪ, ಈ ನಿನ್ನ ಅಣ್ಣನ ಆಸೆ.
ಅಣ್ಣ, ಈ ನಿನ್ನ ಆಶೀರ್ವಾದ ಸದಾ ನನ್ನ ತಮ್ಮನ ಮೇಲೆ ಇದ್ದರೆ ಸಾಕು, ನಾನು ಮಾಡುವ ಕೆಲಸ ಬೇಗನೆ ಕೂಡಿ ಬರುತ್ತದೆ. ಹಾ ರಾಜೇಶ್ವರಿ, ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡಬಾರದೆ?
ಏನ್ರಿ, ನೀವು ಕೇಳಿದ ಹೆಚ್ಚ, ನಾವು ಹಾಡಿ ಕುಣಿಯೋದು ಹೆಚ್ಚ. ಆಯ್ತು, ನಿಮ್ಮ ಆಸೆಯಂತೆ ಹಾಡೋಣ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲು ಹಾರೈಸುವೆ ನಾವೀ ದಿನ, ಹಾರೈಸುವೆ ನಾವೀ ದಿನ.
ಎಂದು ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿಂದು ಆನಂದ ತುಂಬಿರಲೆಂದು, ಭಾವ ನಿಮ್ಮ ಬಾಳೆಲ್ಲ ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ನಿಮಗೊಂದು ಸರಿ ಜೋಡಿ ಬೇಕೇನು ಬೇಕೇನು ಮುತ್ತಿನ ಸರಬೆ, ಬೇಕೇನು ಚಿನ್ನದ ಬಡವೆ, ಬೇಕೇನು ಮುತ್ತಿನ ಸರಬೆ, ಬೇಕೇನು ಚಿನ್ನದ ಬಡವೆ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಲಾ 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 ಲಾ.
ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ, ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲ. ಈ ಜೀವನ ಸಂಗೀತ ಇದು ಅಣ್ಣನ ಆಸೆಯ, ಹೇಳು ಶುಭಾಶಯ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹೆಜ್ಜೆ ದಿನ ಸವಿಗೂಟಿಗೂ ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಮಾವ ಬನ್ನಿ, ಎಲ್ರು ಸೇರಿ ಊಟ ಮಾಡೋಣ.
ಹಾ, ನಡಿಯಮ್ಮ, ಹೋಗೋಣ.